Hi, this is ನಿಮ್ಮ ಗೋಪಾಲ, ಹಿ ನಿಮ್ಮ ಗೋಪಾಲ, ನಿಮ್ಮವ, ನಿಮ್ಮ ಶ್ರೇಯೋಭಿಲಾಷಗಾಗಿ. Welcome back to my channel ನಿಮ್ಮ ಗೋಪಾಲ. ಹಾಯ್, ಎಲ್ಲರೂ ಹೇಗಿದ್ದೀರಾ? I hope you are all well, good, ಚೆನ್ನಾಗಿದ್ದೀರಾ ಅನ್ಕೊತೀನಿ. ಏನಪ್ಪ ನಿಮ್ಮ ಗೋಪಾಲ ಯಾವುದೋ ಮಿಷಿನ್ನು ಯಂತ್ರ ಮಿಷಿನ್ ಹತ್ರ ಬಂದು ಕೂತ್ಕೊಂಡ್ಬಿಟ್ಟಿದ್ದಾನೆ ಈ ವಿಡಿಯೋದಲ್ಲಿ, ಏನೋ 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 ಹೇಳ್ಕೊಡ್ತಾನೆ ಅಂತ ಅನ್ಕೊಂತಿದ್ದೀರಾ? ಓಹೋ, ಮತ್ತೆ ಇದೇನೋ ವಿ ಐ ಪಿ ಎಲ್ಲ ಹಾಕ್ಕೊಂಡಿದ್ದಾನೆ ಅಂತ. ಹೌದು, ಪ್ರತಿಯೊಬ್ಬ ಕೃಷಿಕ ಕೃಷಿ ವೃತ್ತಿಯಲ್ಲಿ ವಿ ಐ ಪಿನೇ ವಿ ಐ ಪಿನೇ. ಹಾಗಂತ ನಾನೊಬ್ಬ ದೊಡ್ಡ ಮಟ್ಟದ ವಿ ಐ ಪಿ ಅಂತ ಏನು ಅಲ್ಲ. ಕೃಷಿ ಚಟುವಟಿಕೆಗಳಲ್ಲಿ ಕೃಷಿಯಲ್ಲಿ ತೊಡಗಿರ್ತಕ್ಕಂತಹ ಪ್ರತಿಯೊಬ್ಬ ರೈತ, ಪ್ರತಿಯೊಬ್ಬ each and every farmer is an official in the field of agriculture. ಅದಕ್ಕೆ ಇದನ್ನು ರೈತರ ಪರವಾಗಿ, ರೈತರನ್ನು ಒಂದು ಹೊಗಳಿಕೆ ರೀತಿಯಲ್ಲಿ ಹೇಳುವ ಸಲುವಾಗಿ ಇದೊಂದು, ನನಗೋಸ್ಕರ ಅಂತಲ್ಲ. ಓಕೆ, ಹಾಗಾದರೆ ಕೃಷಿ ಅಂದರೆ ಏನು ಅಂತ ಒಬ್ಬ ವ್ಯಕ್ತಿ ನನ್ನ ಕೇಳಿದರು ತುಂಬ ವರ್ಷಗಳ ಹಿಂದೆ. ನಾನು ಹೇಳಿದ್ದೆ, what is an agriculture ಅಂತ ಹೇಳಿದ್ರು ಕೇಳಿದರು. ನಾನು ಹೇಳಿದ್ದೆ, agriculture is a way of life ಅಂತ. Agriculture is a way of life. ಕೃಷಿ ಅಂತಕ್ಕಂಥದ್ದು ನಮ್ಮ ಜೀವನದ ಹಾದಿ. ಕೃಷಿ ಅಂತಕ್ಕಂಥದ್ದು it's not a profession actually. ಆದ್ರೂ ಅದು ನಮ್ಮ ಜೀವನದ ಹಾದಿ ಅಂತ ದೊಡ್ಡ ದೊಡ್ಡ ವ್ಯಕ್ತಿಗಳು ಹೇಳಿರ್ತಕ್ಕಂಥದ್ದು, ನಾನು ಹೇಳಿರ್ತಕ್ಕಂಥದ್ದಲ್ಲ. ಸೊ ಇದು ನಮ್ಮ ಮೇವು ಕತ್ತರಿಸುವ ಯಂತ್ರ. It's a chop cutter machine. ಈ ಒಂದು ದಿವಸ ಈ ಒಂದು ವಿಡಿಯೋದಲ್ಲಿ ನಿಮಗೆ ಹೇಳಲು ಹೊರಟಿರ್ತಕ್ಕಂತಹ ವಿಷಯ ಏನಪ್ಪ ಅಂತಂತಂದರೆ, ಮೇವು ಕತ್ತರಿಸುವ ಯಂತ್ರದ ನಿರ್ವಹಣೆ ಮತ್ತು ನಿರ್ವಹಿಸುವಲ್ಲಿ ನಮಗೆ ಎದುರಾಗುವಂತಹ ಸವಾಲುಗಳು, ಅಂದರೆ ಸಮಸ್ಯೆಗಳು, ತೊಂದರೆಗಳು, ಅನುಕೂಲಗಳು, ಲಾಭಗಳು, ನಷ್ಟಗಳು, ಅನಾನುಕೂಲಗಳು, ಈ ರೀತಿಯ ಈ ರೀತಿ. ಸೊ ಯಾರಾದರೂ ವಿಡಿಯೋನ ಮೊದಲನೇ ಬಾರಿ ವೀಕ್ಷಣೆ ಮಾಡ್ತಿದ್ರೆ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಬನ್ನಿ, ಈ ಒಂದು ಮೇವು ಕತ್ತರಿಸುವ ಯಂತ್ರ ತುಂಬಾ ಅನುಕೂಲಕರ. ಹಾಗಂತ ಅನಾನುಕೂಲಗಳು ಇಲ್ಲ ಅಂತಲ್ಲ. ಯಾವುದೇ ಒಂದು ಹೊಸದಾಗಿ ನಾವು ಯಂತ್ರ ಯಾಂತ್ರಿಕವಾಗಿ ಯಂತ್ರಗಳನ್ನು ಬಳಸುವಾಗ ಅನುಕೂಲಗಳು ಇರ್ತವೆ, ಅನಾನುಕೂಲಗಳು ಇರ್ತವೆ ಅಲ್ವಾ? ಸೊ ಈ ಒಂದು ಮೇವು ಕತ್ತರಿಸುವ ಯಂತ್ರ ತುಂಬಾ ಈಸಿ, ತುಂಬಾ ಅಂದ್ಕೊಂಡಿರ್ತೀರ ತಗೊಂಬರೋದು, ಮೇವನ್ನು ಕೊಟ್ಟು ಕತ್ತರಿಸೋದು ಅಂತ. ಆದರೆ ಈ ಒಂದು ಮೇವು ಕತ್ತರಿಸುವ ಒಂದು ಯಂತ್ರವನ್ನು ನಿರ್ವಹಿಸುವಾಗ ನಮಗೆ ಎದುರಾಗುವಂಥ ಸ ಹಲವಾರು ಹಲವಾರು ಸಮಸ್ಯೆಗಳು ಇರ್ತವೆ ಮತ್ತು ಅನುಕೂಲಗಳು ಇರ್ತವೆ. ಬನ್ನಿ, ಒಂದೊಂದಾಗಿ ಹೇಳಲು ಹೊರಡ್ತೀನಿ. ಈ ಒಂದು ಮೇವು ಕತ್ತರಿಸುವ ಯಂತ್ರದಲ್ಲಿ ನಾವು ಮೇವನ್ನು ಇಟ್ಟಾಗ ಕೆಲವರು ಸಾಮಾನ್ಯವಾಗಿ ಹೊಸಬರೇ ಆಗಿರ್ಬೋದು, ಹಳಬರೇ ಆಗಿರ್ಬೋದು, ಸಾಮಾನ್ಯವಾಗಿ ಏನೋ ಅವ್ರಿಗೊಂದು ಥಾಟ್ ಬಂತು, ಐಡಿಯಾ ಬಂದುಬಿಡ್ತು ಅಂತ ಹೇಳ್ಬಿಟ್ಟು ಅವ್ರೇನೋ ಹೊಸದಾಗಿ ಪ್ರಯತ್ನ ಮಾ ಪ್ರಯೋಗ ಮಾಡೋಕೆ ಹೋಗ್ತಾರೆ, ಪ್ರಯತ್ನ ಮಾಡ್ತಾರೆ. ಏನು ಮಾಡ್ತಾರೆ ಅಂದರೆ, ನೋಡಿ, ಸಾಮಾನ್ಯವಾಗಿ ಮೇವು ಕೊಟ್ಟಾಗ ಅದ್ರ ಪಾಡಿಗೆ ಅದು ಕಟ್ಟಾಗಿ ಈ ಕಡೆ ಬಂದು ಬೀಳುತ್ತೆ, ಸ್ವಲ್ಪ ದೂರ ಹೋಗಿ ಬೀಳುತ್ತೆ. ಅದಕ್ಕೆ ಇಲ್ಲಿ ಏನಾದರೂ ಅಡ್ಡಲಾಗಿ ಇಟ್ಕೊಂಡ್ರೆ ಓಕೆ, ಗೋಡೆ ಹತ್ರ ನೀರು ಕೆಲವರು ಇಡ್ತಾರೆ ಮೆಷಿನ್ಸು, ಕೆಲವರು ಅಡ್ಡಲಾಗಿ ಏನಾದ್ರು ಇಟ್ಕೊಂಡ್ರೆ ಎಲ್ಲ ಇಲ್ಲೇ ಬೀಳುತ್ತೆ, ಮತ್ತು ನಾವು ಮಿಕ್ಸ್ ಮಾಡಿ ಎತ್ಕೊಂಡೋಗಿ ಪ್ರಾಣಿಗಳಿಗೆ ಕೊಡ್ಬೋದು. ಕೆಲವ್ರು ಏನು ಮಾಡ್ತಾರೆ ಅಂದರೆ, ಈ ಒಂದು ಮೇವು ಔಟ್ಪುಟ್ ಹೋಗ್ತಕ್ಕಂಥ ಜಾಗದಲ್ಲಿ ಈ ರೀತಿ ಅಡ್ಡಲಾಗಿ ಕಟ್ಬಿಡ್ತಾರೆ. ಈ ರೀತಿ ಅಡ್ಡಲಾಗಿ ಕಟ್ಬಿಟ್ರೆ ಏನಾಗ್ಬಿಡುತ್ತೆ ಅಂತಂದರೆ, ಅವ್ರ ಪ್ರಕಾರ ಎಲ್ಲ ಇಲ್ಲೇ ಮೇವು ಬೀಳುತ್ತೆ, ಆರಾಮಾಗಿ ನಾವು ದೂರ ಹೋಗು ಬೀಳೋದಿಲ್ಲ, ಎಲ್ಲ ಇಲ್ಲೇ ಬೀಳುತ್ತೆ, ಆರಾಮಾಗಿ ನಾವು ಇಲ್ಲೇ ಎಲ್ಲ ಸರಿದೂಗಿಸ್ಬೋದು ಅಂತ ಅಂದ್ಕೊಂಡಿರ್ತಾರೆ. ಆದರೆ ಈ ರೀತಿ ಅಡ್ಡಲಾಗಿಟ್ಟಾಗ ಹೌದು ನಿಜ ಇಲ್ಲೇನೋ ಬೀಳುತ್ತೆ, ಇಲ್ಲಿ ಬಿದ್ದ ಪದೇ ಪದೇ ಮಿಷಿನ್ಗೆ ಹಾಕ್ತಾ ಇದ್ರೆ ಮೇವನ್ನ ಪದೇ ಪದೇ ಬರಬೇಕು, ಪಕ್ಕದಲ್ಲಿ ಆ ಕಡೆ ಸರಿಸ್ ಅಂದರೆ ಸರಿದು ಆ ಕಡೆ ಸರಿಸ್ಬೇಕು. ಸೊ ಆ ರೀತಿ ಪದೇ ಪದೇ ಬರೋದು ಅದೊಂದು ಸಮಸ್ಯೆ. ಇನ್ನೊಂದು ಮೇಯ್ನ್ ಸಮಸ್ಯೆ ಏನಪ್ಪ ಅಂದರೆ, ಈ ಈ ರೀತಿ ಅಡ್ಡಲಾಗಿ ಕ ಇಟ್ಬಿಟ್ಟು ಪ್ರತಿ ದಿವಸ ನೀವು ಮಿಷಿನನ್ನು ರನ್ ಮಾಡ್ತಿದ್ರೆ ಏನು ಸಮಸ್ಯೆ ಆಗುತ್ತೆ, ಎಲ್ಲ ಇಲ್ಲೇ ಬಂದು ಸ್ಟೋರ್ ಆಗಿ ಬೀಳುತ್ತೆ. ಅದಾದಮೇಲೆ ಇಲ್ಲಿ ಸ್ಟಾಕ್ ಆಗಿಬಿಡುತ್ತೆ. ಸ್ಟಾಕ್ ಆಗಿಬಿಟ್ಟು ಮಿಷಿನ್ಗೆ ತುಂಬಾ ಪ್ರೆಷರ್ ಆಗುತ್ತೆ, ಅಂದರೆ ಒತ್ತಡ ಆಗುತ್ತೆ. ಒತ್ತಡ ಆದಾಗ ಈ ಒಂದು ಈ ಒಂದು ಮೆಷಿನ್ನಲ್ಲಿ ಈ ಈ ಲೆಫ್ಟ್ ಸೈಡಲ್ಲಿರ್ತಕ್ಕಂಥ ಈ ತುಂಬಾ ಸ್ಟಾಕ್ ತುಂಬಾ ಹೆವಿ ಆದಾಗ ಪ್ರತಿ ದಿವಸ ಇದೇ ರೀತಿ ನೀವು ಚಾಪ್ ಕಟ್ಟಿಂಗ್ ಮಾಡ್ತಾಯಿದ್ರೆ ಇಲ್ಲೆಲ್ಲ ಹೋಗಿ ಸ್ಟಕ್ ಆಗಿಬಿಡುತ್ತೆ. ಏನು ಮೇವು ಮೇವು ಒಂದು ಅದು ತುಂಬಾ ಸ್ಟಕ್ ಆಗಿಬಿಡುತ್ತೆ. ಸೊ ಯಾವಾಗ ಮೆಷಿನ್ ಸ್ಟಕ್ ಆಗುತ್ತೋ ಆವಾಗ ಮೆಷಿನ್ಗೆ ತುಂಬಾ ಪ್ರೆಷರ್ ಆಗಿ ನಮ್ಮ ಒಂದು ಮಿಷಿನ್ಗೆ ಒತ್ತಡ ಆಗುತ್ತೆ. ಈ ಒಂದು ಸಮಸ್ಯೆ ಅಂತ ಅವ್ರಿಗೆ ಗೊತ್ತಾಗೋದಿಲ್ಲ ಸ್ಟಾರ್ಟಿಂಗು, ಓ ಏನೋ ಇದು ಇಲ್ಲೇ ಎಲ್ಲ ಬೀಳುತ್ತೆ, ಸುಮ್ಮನೆ ತುಂಬಾ ಅನುಕೂಲಕರ ಅಂತ ಕಟ್ಬಿಡ್ತಾರೆ. ಹಾಗಾದರೆ ಮೆಷಿನ್ ತುಂಬಾ ಪ್ರೆಷರ್ ಆಗಿ ಒತ್ತಡದಿಂದ ಮೆಷಿನ್ನು, ಇದು two H P motor. So ಯಾವಾಗ ಅಲ್ಲಿ ಸ್ಟಕ್ ಆಗುತ್ತೋ ಈ ಒಂದು ಮೋಟರ್ಗೆ ಏನಾಗುತ್ತೆ, ಪ್ರೆಷರ್ ಅಂದರೆ ಅತಿಯಾದ ಒತ್ತಡದಿಂದ ಮೋಟರು ನಿಂತು ಹೋಗ್ತಕ್ಕಂತಹ ಸಂಭವ ಸಾಧ್ಯತೆ ಹೆಚ್ಚಾಗಿರುತ್ತದೆ.
ಸೊ ಹಾಗಾಗಿ ಈ ಒಂದು ಸಮಸ್ಯೆಯಿಂದ ಪಾರಾಗಬೇಕಂದ್ರೆ ಈ ಒಂದು ಮೆಷಿನ್ನಲ್ಲಿ ನೀವು ಈ ರೀತಿ ಅಡ್ಡಲಾಗಿ ಈ ರೀತಿ ಅಡ್ಡಲಾಗಿ ಕಟ್ಟಬೇಡಿ. ಅಲ್ಲಿ ಅವರು ಯಾವ ರೀತಿ ಕೊಟ್ಟಿದ್ದಾರೋ ಅದೇ ರೀತಿ ರನ್ ಮಾಡಿ. ಈಗ ಅರ್ಥ ಆಯ್ತಲ್ಲ? ಈ ರೀತಿ ಅತಿ ಬುದ್ಧಿವಂತಿಕೆಯಿಂದ ಈ ರೀತಿ ಅಡ್ಡಲಾಗಿಟ್ಟು ನೀವು ಮೆಷಿನ್ನ ರನ್ ಮಾಡಬೇಡಿ. ತುಂಬಾ ಅತಿಯಾದ ಒತ್ತಡದಿಂದ ಮೋಟರು ಕೆಟ್ಟು ಹೋಗುವಂತಹ ಸಾಧ್ಯತೆ ಇರುತ್ತೆ. ಮತ್ತು ಇನ್ನೊಂದು ನೀವು ಬುದ್ಧಿ ಉಪಯೋಗಿಸ್ಬೋದು ಅಂತಂದರೆ ಈ ರೀತಿ ಶೀಟು, ಇದು ನಾನು ಶೀಟು ಅಂದರೆ ಕಾ ಈ ಒಂದು ಕಾಟನ್ ಶೀಟಿಂದ ಈ ಥರ ಕಟ್ಟಿರೋದು. ಈ ರೀತಿ ಯಾಕೆ ಕಟ್ಟಬೇಕಪ್ಪ ಅಂತಂತಂದರೆ ನೋಡ್ಕೊಳ್ಳಿ, ಈ ರೀತಿ ಶೀಟು ಇಲ್ಲಿ ಕಟ್ಟಬಹುದು, ಏನೂ ತೊಂದರೆ ಆಗೋದಿಲ್ಲ, ಅನುಕೂಲನೇ ಜಾಸ್ತಿ. ಯಾಕೆ ಅಪ್ಪ ಅಂತಂದರೆ ಇಲ್ಲಿ ನಾವು ಈ ಒಂದು ವೀಲ್ಸ್ ಇದಲ್ಲ, ಈ ಒಂದು ಚಾಪ್ ಕಟ್ಟರ್ ಮಿಷಿನ್ಸಲ್ಲಿ ವೀಲ್ಸ್ ಇರುತ್ತೆ. ವೀಲ್ಸ್ಗೆಲ್ಲ ನಾವು ಗ್ರೀಸ್ ಹಚ್ಚಬೇಕಾಗುತ್ತೆ. ಗ್ರೀಸ್ ಯಾಕೆ ಹಚ್ಚಬೇಕು ಹೇಳಿ? ಆ ವೀಲ್ಸು ಕಟ್ ಆಗುವಂತಹ ಸಾಧ್ಯತೆ ಸಂಭವ ಜಾಸ್ತಿ ಇರುತ್ತೆ. ಪ್ರತಿ ದಿವಸ ನೋಡಿ, ಈ ಒಂದು ಮೇವು ಕತ್ತರಿಸುವ ಯಂತ್ರವನ್ನು ನಿರ್ವಹಿಸಬೇಕಾದ್ರೆ, ಸರಿಯಾಗಿ ನಿರ್ವಹಿಸಬೇಕಾದ್ರೆ ಪ್ರತಿ ದಿವಸ ಗ್ರೀಸನ್ನು ಹಚ್ಚುವುದು ತುಂಬಾ ತುಂಬಾ ಮುಖ್ಯ ಆಗ್ತದೆ. ಸೊ ಈ ಹಾಗಾಗಿ ಈ ಒಂದು ಗ್ರೀಸ್ ಹಚ್ಚಿದಾಗ ಆ ಒಂದು ಮೇವು ನಾವು ಆ ಕಡೆ ಕೊಡ್ತಾ ಇರ್ತೀವಿ, ಸೊ ಅದು ಈ ಕಡೆ ಬೀಳ್ತಾ ಇರುತ್ತೆ. ಅದ್ರ ಜೊತೆಗೆ ಆ ಕಟಿಂಗ್ ವೀಲ್ಸಲ್ಲಿರ್ತಕ್ಕಂತಹ ಗ್ರೀಸ್ ಸಹ ಈ ಕಡೆ ಸ್ಪೀಡಾಗಿ ಫೋರ್ಸಾಗಿ ಬಂದ್ಬಿಡುತ್ತೆ. ಆ ಒಂದು ಗ್ರೀಸ್ ಬಂದು ಮೇವಲ್ಲೇ ಮಿಕ್ಸ್ ಆಗುತ್ತೆ. ಯಾವಾಗ ಮೇವಲ್ಲಿ ಮಿಕ್ಸ್ ಆಗುತ್ತೋ ಆ ಗ್ರೀಸನ್ನು ಸಹ ಈ ಒಂದು ಕುರಿಗಳು, ಮೇಕೆಗಳು, ಪ್ರಾಣಿಗಳು ತಿಂದಾಗ ಅವು ಅಜೀರ್ಣ ಸಮಸ್ಯೆ ಎದುರಾಗ್ತದೆ. ಇದು ಸಮಸ್ಯೆ ಆ್ಯಕ್ಚುಲಿ. ಈ ರೀತಿ ಶೀಟ್ ಕಟ್ಟಿದಾಗ ಈ ಒಂದು ಮೇವು ಕತ್ತರಿಸುವ ಯಂತ್ರದಲ್ಲಿ ಗ್ರೀಸು ನಮ್ಮ ಮೇವು ಕಡೆ ಬಂದು ಬೀಳೋದು ತಪ್ಪುತ್ತದೆ. ಎಲ್ಲ ಈ ಒಂದು ಬ್ಯಾಕ್ ಸೈಡು ಆ ಶೀಟಿಗೆ ಮೆತ್ಕೊಳ್ಳೋ ಥರ ಬೀಳುತ್ತೆ, ಅದು ಆ ಕಡೆನೇ ಇದ್ದೋಗುತ್ತೆ. ಸೊ ಆ ಒಂದು ಗ್ರೀಸ್ ಯಾವುದೇ ಕಾರಣಕ್ಕೂ ಮೇವಲ್ಲಿ ಸೇರದೆ ಇರೋ ಸೇರೋದನ್ನು ತಪ್ಪಿಸ್ಬೇಕು. ಸೇರದೆ ಇರೋದನ್ನ ನೋಡ್ಕೊಳ್ತಕ್ಕಂಥದ್ದು ಮೇವು ಕತ್ತರಿಸುವ ಯಂತ್ರವನ್ನು ನಿರ್ವಹಿಸುವ ಒಂದು ಜವಾಬ್ದಾರಿ. ಇದು ಕಟಿಂಗ್ ವೀಲು. ಈ ಒಂದು chop cutter ಅಲ್ಲಿ ಈ ಒಂದು ಮಿಷಿನಲ್ಲಿ ಇದು ವೀಲು. ಈ ವೀಲ್ಗೆ ನಾವು ಗ್ರೀಸ್ ಹಚ್ಚಲೇಬೇಕಾಗುತ್ತೆ. ಗ್ರೀಸ್ ಹಚ್ಚದೆ ಹೋದರೆ ಏನು ಸಮಸ್ಯೆ ಆಗುತ್ತೆ ಅಂದರೆ, ಪ್ರತಿ ದಿವಸ ಹಚ್ಚದೆ ಹೋದರೆ ಸ್ಮೂತ್ನೆಸ್ ಅಂದರೆ ತುಂಬಾ ಹ್ಯಾಶ್ ಸೌಂಡ್ ಬರುತ್ತೆ. ಕಟ್ ಈ ಒಂದು ವೀಲ್ಸು ಕಟ್ ಆಗುವಂತಹ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ನಾವು ಗ್ರೀಸನ್ನು ಹಚ್ಚಲೇಬೇಕಾಗುತ್ತೆ. ಪ್ರತಿ ದಿವಸ ಹಚ್ಚುವುದರಿಂದ ಈ ಒಂದು ಸ್ಮೂತ್ನೆಸ್ಸು ತುಂಬಾ ಮೆಷಿನ್ನು ಸ್ಮೂತಾಗಿ ರನ್ ಆಗ್ತಕ್ಕಂಥದ್ದು ಹೆಚ್ಚಾಗಿರ್ತದೆ. ಈ ಒಂದು ಕಟ್ಟಿಂಗ್ ವೀಲ್ಗೆ ಈ ಒಂದು ಗ್ರೀಸ್ ಹಚ್ಚಿದಾಗ ಸಾಮಾನ್ಯವಾಗಿ ಗ್ರೀಸ್ ಎಲ್ಲ ಈ ರೀತಿ ಬೀಳುತ್ತೆ. ಸೊ ಈ ಶೀಟ್ ಅಡ್ಡಲಾಗಿ ಕಟ್ಟಿದಾಗ ಶೀಟ್ ಹತ್ರ ಬೀಳುತ್ತೆ, ಶೀಟ್ಗೆ ಈ ಕಡೆನೇ ಬಿದ್ದೋಗುತ್ತೆ. ಸೊ ಯಾವುದೇ ಕಾರಣಕ್ಕೂ ಈ ಒಂದು ಗ್ರೀಸು ಮೇವಲ್ಲೇ ಸೇರೋದು ತಪ್ಪುತ್ತದೆ. ಈ ಶೀಟ್ ಕಟ್ಕೋಬಹುದು. ಸೊ ಸ್ವಲ್ಪ ಡರ್ಟಿನೆಸ್ ಅನಿಸ್ಬೋದು. ಸೊ ಆದ್ರೂ ಇದು ಮಿಷಿನ್ ಇರ್ತಕ್ಕಂಥವ್ರು ಇದು ಮಾಡಲೇಬಹುದು, ಮಾಡಲೇಬೇಕಾಗಿರ್ತಕ್ಕಂಥ ಒಂದು ಶೀಟ್ ಕಟ್ಟಲೇಬೇಕು. ಇಲ್ಲ ಅಂತಂದರೆ ತುಂಬಾ ತುಂಬಾ ಒಂದು ಗ್ರೀಸು ಪದೇ ಪದೇ ಸೇರಿ ಪ್ರಾಣಿಗಳಿಗೆ ಹೊಟ್ಟೆಗಳು ಸೇರಿದರೆ ಅಜೀರ್ಣ ಸಮಸ್ಯೆ ಹೆಚ್ಚಾಗ್ತದೆ. ಈ ಒಂದು ಚಾಪ್ ಕಟರ್ ಮೆಷಿನಲ್ಲಿ ಇದು ಫ್ರಂಟ್ ಸೈಡು. ಸೊ ಈ ಫ್ರಂಟ್ ಸೈಡ್ ಸಹ ಶೀಟನ್ನು ಅಳವಡಿಸೋದ್ರಿಂದ ಕಾಟನ್ ಶೀಟು ಇಲ್ಲಿ ಇಲ್ಲಿ ಸಹ ಈ ಒಂದು ಔಟ್ಸ್ ಏನು ವೇಸ್ಟೇಜ್ ಅಂತಕ್ಕಂಥದ್ದು ಆ ಔಟ್ ಆಗ್ತಕ್ಕಂಥದ್ದು, ಆಚೆ ಬರ್ತಕ್ಕಂಥದ್ದು. ಇಲ್ಲಿ ಸಹ ಕೆಲವೊಂದು ಸಾರಿ ಸ್ಟಕ್ ಆಗುತ್ತೆ. ಈ ರೀತಿ ನಾವು ತೋಡ್ಕೋಬೇಕಾಗುತ್ತೆ ಈ ಒಂದು ಕೊಡಲಿ ಸಹಾಯದಿಂದ. ಅಷ್ಟೊಂದು ಕಷ್ಟ ಅಲ್ಲ. ಈ ಒಂದು ವೇಸ್ಟೇಜ್ ಓಕೆ ಇಲ್ಲಿ ಈಸಿ ಇರ್ತದೆ. ಈ ಥರ ಶೀಟ್ ಅಳವಡಿಸೋದ್ರಿಂದ ಈ ಒಂದು ವೇಸ್ಟೇಜು ಪದೇ ಪದೇ ಮೋಟರ್ ಮೇಲೆ ಬಿದ್ದು ಆ ಕಡೆ ಮೇವುಗಡೆ ಸೇರಿ ನಾವು ಈ ರೀತಿ ಮೇವನ್ನ ಕೊಡ್ತಾ ಇರ್ತೀವಿ, ಅದು ಕಟ್ಟಾಗಿ ಹೋಗ್ತಾ ಇರ್ತದೆ. ಸೊ ಈ ಒಂದು ಮೇವು ಕತ್ತರಿಸುವ ಯಂತ್ರವನ್ನ ನಿರ್ವಹಿಸುವಾಗ ನಾವು ಮೇವನ್ನು ಕೊಡ್ತೀವಿ, ಅದು ಕಟ್ಟಾಗಿ ಹೋಗಿ ಆ ಕಡೆ ಬೀಳ್ತದೆ. ಕೆ ಸ್ವಲ್ಪ ಭಾಗ ಸ್ವಲ್ಪ ಭಾಗ ವೇಸ್ಟ್ ಆಗಿ ಇಲ್ಲಿ ತುಂಬ ಸ್ಟಕ್ ಆಗುತ್ತೆ. ಸೊ ಈ ಸ್ಟಕ್ ಆದಾಗ ನಾವು ಕೊಡ್ಲಿಯಿಂದ ಈ ರೀತಿ ತಗೊಂತೀವಿ, ಈ ರೀತಿ ತಗೊಳ್ತಾ ಇರಬೇಕು. ಹೊಸಬರಿಗೆ ಗೊತ್ತಾಗಲ್ಲ, ಹೊಸಬರಿಗೆ ಮೇವು ಕತ್ತರಿಸುವ ಯಂತ್ರವನ್ನು ನಿರ್ವಹಿಸುವಾಗ ಕೆಲವೊಂದು ಐಡಿಯಾಸ್ ಇರುವುದಿಲ್ಲ. ಅಂಥವ್ರಿಗೆ ಇದು ತುಂಬಾನೇ ಒಳ್ಳೆಯ ವಿಡಿಯೋ. ಯಾಕೆಪ್ಪ ಅಂತಂದ್ರೆ ಅವರು ಓ ಇಲ್ಲಿ ಸ್ಟಕ್ ಆಗಿರ್ಬೋದು, ಇಲ್ಲಿ ಸ್ಟಕ್ ಆಗಿರ್ಬೋದು ಅಂತ ಹೇಳ್ಬಿಟ್ಟು ಈ ರೀತಿ ಆಚೆ ತೆಗಿತಾರೆ. ಸೊ ಈ ರೀತಿ ಆಚೆ ತೆಗೆದು ಮತ್ತೆ ಇಡ್ತಾರೆ. ಅಷ್ಟಕ್ಕೆ ಈ ಒಂದು ಮೆಷಿನ್ನಲ್ಲಿ ಅದು ಅಲ್ಲಿ ಗ್ಯಾಪ್ ಸಿಗಿರಲ್ಲ, ಅಷ್ಟಕ್ಕೆ ಎಲ್ಲ ವೇಸ್ಟೇಜು ಆಚೆ ಬರಲ್ಲ. ಸೊ ಇಲ್ಲೇ ಎಡುವುದು ಕೆಲವರು. ಸೊ ಈ ಒಂದು ಎಡುವಂತಹ ಸಮಸ್ಯೆಯಿಂದ ಪಾರಾಗಬೇಕು ಅಂದರೆ ನಾನು ಹೇಳ್ತಕ್ಕಂಥದ್ದು ಏನಂದರೆ ಆ ರೀತಿ ಮಾಡಿ. ಈ ಒಂದು ಮೇವು ಕತ್ತರಿಸುವ ಯಂತ್ರವನ್ನು ನಿರ್ವಹಿಸುವಾಗ ಈ ಒಂದು ಸ್ವಲ್ಪ ಭಾಗ ಅಷ್ಟೇ ಈ ಕಡೆಯಿಂದ ಆಚೆ ಬರುತ್ತೆ, ಅಷ್ಟೇ ಸಾಕಾಗೋದಿಲ್ಲ ಪ್ರಯತ್ನ. ಹಾಗಾಗಿ ನೀವು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಆ ಕಡೆ ಫ್ರಂಟ್ ಸೈಡು ಇಟ್ಟಂತ ಒಂದು ಮೇವು ಈ ಕಡೆ ಕಟ್ಟಾಗಿ ಈ ರೀತಿ ಬರುತ್ತೆ. ಹೊಸಬ್ರು ಫ್ರಂಟ್ ಸೈಡ್ ಈ ಒಂದು ಕೊಡ್ಲಿ ಸಹಾಯದಿಂದ ಆ ಒಂದು ವೇಸ್ಟನ್ನು ಆಚೆ ತೆಗೆದು ಮತ್ತೆ ಇಡ್ತಾ ಹೋಗ್ತಾರೆ. ಏನಪ್ಪ ನನ್ನ ಮೆಷಿನ್ ಸರಿಯಾಗಿ ರನ್ನೇ ಆಗ್ತಾ ಇಲ್ಲ, ಒಂಥರ ಹ್ಯಾಶ್ ಸೌಂಡ್ ಬರುತ್ತೆ, ಈ ಒಂದು ಮೆಷಿನ್ ತುಂಬಾನೇ ಡಿಸ್ಟರ್ಬ್ ಮಾಡುತ್ತೆ, ತುಂಬಾನೇ ಅದು ಒಂಥರ ನೂಕು ನುಗ್ಗು ಉಂಟಾಗ್ತಾ ಇದೆ ಮೆಷಿನಲ್ಲಿ, ಸರಿಯಾಗಿ ಮೆಷಿನ್ಗೆ ಹಾಕೋಕ್ಕಾಗೋದಿಲ್ಲ ಅಂತ ಕೆಲವರು ಹೇಳ್ತಾರೆ ಸಹಜವಾಗಿ. ಯಾಕಪ್ಪ ಅಂತಂದರೆ ಇದೇ ಸಮಸ್ಯೆ. ನಾವು ಫ್ರಂಟ್ ಸೈಡಿಂದ ಆ ಒಂದು ವೇಸ್ಟನ್ನು ಆಚೆ ಕೊಡ್ಲಿಯಿಂದ ತೆಗಿತೀವಿ, ಆದರೆ ಮಾಡಬೇಕಾಗಿರ್ತಕ್ಕಂಥ ಅಸಲಿ ವಿಷಯ ಏನಪ್ಪ ಅಂದರೆ ನಾವು ಈ ಈ ಕಡೆಯಿಂದ ಸಹ ನಾವು ಈ ವೇಸ್ಟನ್ನು ಈ ರೀತಿ ಎಲ್ಲ ಮೇವನ್ನು ಸೈಡ್ಗೆ ಹಾಕ್ಕೊಂಡು ಎಲ್ಲ ಮೇವನ್ನು ಸೈಡ್ಗೆ ಹಾಕ್ಕೊಂಡು ಇಲ್ಲಿ ವೇಸ್ಟನ್ನು ನಾವು ಈ ಕಡೆಯಿಂದ ತೆಗಿಬೇಕು.
ಈ ಕಡೆಯಿಂದ ಓ ಈ ಕಡೆಯಿಂದ ತೆಗೆಯೋದು ಯಾರಿಗೂ ಸರಿಯಾಗಿ ಗೊತ್ತಿಲ್ಲ, ಹೊಸಬ್ರಿಗೆ ಗೊತ್ತಾಗೋದಿಲ್ಲ, ಕೆಲವು ಹಳಬ್ರಿಗೂ ಗೊತ್ತಾಗೋದಿಲ್ಲ. ಗೊತ್ತಾಗದೇ ಇರ್ತಕ್ಕಂಥವ್ರು ಈ ಒಂದು ಟ್ರಿಕ್ಕನ್ನು ಫಾಲೋ ಮಾಡಿ. ಈ ಕಡೆಯಿಂದನೂ ಸಹ ಈ ಒಂದು ಕೊಡ್ಲಿ ಸಹಾಯದಿಂದ ಅಥವಾ ನಿಮ್ಮ ಒಂದು ಶಸ್ತ್ರಾಸ್ತ್ರಗಳ ಸಹಾಯದಿಂದ ವೇಸ್ಟನ್ನು ಆಚೆ ತೆಗಿತಾ ಇರಬೇಕು. ಈ ಒಂದು ವೇಸ್ಟ್ ಅಂತಕ್ಕಂಥದ್ದು ಎಲ್ಲ ಮೇವು ಕತ್ತರಿಸುವಾಗ ವೇಸ್ಟ್ ಬರೋದಿಲ್ಲ. ಕೆಲವೊಂದು ಸೊಪ್ಪುಗಳು, ಹಸಿ ಸೊಪ್ಪುಗಳು ಈ ಒಂದು ವೇಸ್ಟ್ ತುಂಬಾ ಸ್ಟಕ್ ಆಗಿಬಿಡುತ್ತೆ, ವೇಸ್ಟ್ ಅಲ್ಲೇ ಉಳ್ಕೊಳ್ಳುತ್ತೆ. ಕೆಲವೊಂದು ಡ್ರೈ ಡ್ರೈ ಕೆಲವೊಂದಷ್ಟೇ ಮೇವು ತುಂಬ ವೇಸ್ಟ್ ಆಗಿ ಅಲ್ಲಿ ಸ್ಟಕ್ ಆಗ್ತವೆ. ಈ ಸ ಈ ಒಂದು ಕಡೆಯಿಂದನೂ ಸಹ ನೀವು ರಿಮೂವ್ ಮಾಡ್ತಾ ಇದ್ದರೆ ಮಾತ್ರ ಅಲ್ಲಿ ಸ್ಟಕ್ ಆಗದೆ ಇರ್ತಕ್ಕಂಥದ್ದು. ಆಗ ಮೆಷಿನ್ನು ಹಾ ಸೌಂಡ್ ಬರೋದಿಲ್ಲ, ತುಂಬಾ ಸ್ಮೂತಾಗಿ ಸ್ಪೀಡಾಗಿ ರನ್ ಆಗುತ್ತೆ. ಈ ಒಂದು ಮೆಷಿನ್ ಮೋಟಾರ್ ಇದೆಯಲ್ಲ, ಅದಕ್ಕೂ ಸಹ ಯಾವುದೇ ಒತ್ತಡ ಬರೋದಿಲ್ಲ, ಬೆಲ್ಟ್ ಸಹ ಲೂಸ್ ಆಗದೆ ಇರ್ತಕ್ಕಂಥದ್ದು. ಈ ಎಲ್ಲ ಅನುಕೂಲಗಳಿದ್ದಾವೆ. ಈ ರೀತಿ ಮಾಡಿಕೊಂಡ್ರೆ ಈ ಒಂದು ಟ್ರಿಕ್ಕನ್ನು ಫಾಲೋ ಮಾಡಿ. ಸೊ ಈ ಒಂದು ಮೇವು ಕತ್ತರಿಸುವ ಚಾಪ್ ಕಟರ್ ಮೆಷಿನ್ನ ಮ್ಯಾನೇಜ್ ಮಾಡುವಂತಹ ನಿರ್ವಹಣೆ ಮಾಡ್ತಕ್ಕಂಥ ಸಮಯದಲ್ಲಿ ನೋಡಿ, ಈ ರೀತಿ ಸಹ ಶೀಟನ್ನು ಈ ಕಡೆಯೂ ಸಹ ಅಳವಡಿಸಿದರೆ ಈ ಒಂದು ಕಟ್ಟಿಂಗ್ ವೀಲ್ಸಲ್ಲಿ ಈ ಕಡೆ ಇಲ್ಲೂ ವೀಲ್ಸ್ ಇರ್ತವೆ. ಸೊ ಈ ಒಂದು ಟೂ ಎಚ್ ಪಿ ಮೋಟರಲ್ಲಿ ಈ ಒಂದು ಎಸ್ ಆರ್ ಆಗ್ರೋಟೆಕ್ ಇವರ ಒಂದು ಮೆಷಿನಲ್ಲಿ ಈ ರೀತಿ ವೀಲ್ಸ್ ಕೊಟ್ಟಿರ್ತಾರೆ. ಇಲ್ಲೂ ಸಹ ಈ ಒಂದು ವೇಸ್ಟೇಜ್ ಗ್ರೀಸ್ ಅಂತಕ್ಕಂಥದ್ದು ಈ ಬ್ಯಾಕ್ ಸೈಡ್ ಬೀಳದೆ ಇರ್ತಕ್ಕಂಥದ್ದು ತಪ್ಪುತ್ತೆ, ಎಲ್ಲ ಇಲ್ಲೇ ಬೀಳುತ್ತೆ, ಯಾಕೆ ನಾವು ಆಚೆ ಹಾಕ್ಕೋಬೋದು. ಸೊ ಇದು ನಾನು ಮೇನ್ ಏನು ಹೇಳೋದಕ್ಕೆ ಬರ್ತಾ ಇದ್ದೀನಿ ಅಂದರೆ, ಈ ಒಂದು ಟು ಎಚ್ ಪಿ ಮೋಟಾರ್ ತುಂಬಾ ಸಲೀಸಾಗಿ ಮೂ ರನ್ ಆಗ್ತಾ ಇರಬೇಕು. ಸೊ ಆಗ ಇವು ಅದಕ್ಕೋಸ್ಕರ ಈ ಎಲ್ಲ ನಿರ್ವಹಣೆ ಗ್ರೀಸ್ ಹಚ್ತಕ್ಕಂಥದ್ದು. ಸೊ ಇಲ್ಲಿ ಒಂದು ಆಯಿಲ್ ಹಾಕ್ತಕ್ಕಂತಹ ಒಂದು ಆಯಿಲ್ ಹಾಕ್ತಕ್ಕಂತಹ ಸ್ಥಳಗಳಲ್ಲಿ ಆಯಿಲ್ ಹಾಕ್ತಕ್ಕಂಥದ್ದು. ಸೊ ಈಗ ಈ ಒಂದು ಮೇವು ಕತ್ತರಿಸುವ ಯಂತ್ರದಲ್ಲಿ ಇಷ್ಟೇನಾ ನಿರ್ವಹಣೆ? ಹೊಸದು ತಗೊಂಬಂದ್ಬಿಟ್ವಿ, ಹೊಸದು ತಗೊಂಬಂದ್ಬಿಟ್ವಿ, ಆಗ್ತಾ ಇದ್ದೀವಿ, ಅಯ್ಯೋ ನನ್ನ ಮೆಷಿನ್ನು ವೀಲ್ಸ್ ಕಟ್ಟಾಗೋಯ್ತು, ನನ್ನ ಮೆಷಿನ್ನು ಸ್ಟಾಪ್ ಆಗೋಯ್ತು, ನನ್ನ ಮೆಷಿನ್ ಕೆಟ್ಟೋಯ್ತು, ಯಾಕಪ್ಪ ಅಂತಂತಂದರೆ ಮೆಷಿನ್ನು ಒಂದು ವರ್ಷಕ್ಕೊಮ್ಮೆ ಸರ್ವಿಸ್ ಮಾಡಿಸ್ಬೇಕು. ನೋಡಿ, ಈ ಒಂದು ವೀಲ್ ಇರುತ್ತಲ್ಲ, ಇದು ಈ ಕಡೆ ಬಂದಿರುತ್ತೆ. ಈ ವೀಲ್ ರನ್ ಆಗಿ ಆಗಿ ಬೆಲ್ಟು ಲೂಸ್ ಆಗಿಬಿಟ್ಟಿರುತ್ತೆ. ಈ ವೀಲು ಮತ್ತು ಆ ಕಡೆ ವೀಲ್ಸ್ ಎಲ್ಲ ಈ ಕಡೆ ಬಂದುಬಿಡುತ್ತೆ. ಇದಕ್ಕೆ ಸ್ಟಕ್ ಆಗಿ ಇದು ಶಬ್ದ ಜಾಸ್ತಿ ಜೋರಾಗಿ ಬರ್ತಕ್ಕಂಥದ್ದು, ಇಲ್ಲಿ ಬಂದು ಮೆತ್ಕೊಂಡ್ಬಿಡುತ್ತೆ ಈ ವೀಲ್ಸ್ ಎಲ್ಲ. ಅಂದರೆ ವರ್ಷಕ್ಕೊಂದ್ಸರಿ ಅಥವಾ ಕೆಟ್ಟಾಗ ಈ ಒಂದು ಮೆಷಿನ್ನ ನೀವು ಸರ್ವಿಸ್ ಮಾಡಿಸ್ಬೇಕು. ಆ ಸರ್ವಿಸ್ ಮ್ಯಾನ್ ಬಂದಾಗ ಏನು ಮಾಡ್ತಾನಂದರೆ ಎಲ್ಲ ಪಾರ್ಟ್ಸ್ ರಿಮೂವ್ ಮಾಡಿಬಿಟ್ಟು ಬೆಲ್ಟನ್ನು ಹೊಸ್ದಾಕ್ತಾನೆ, ಹೊಸ ಬೆಲ್ಟ್ ಹಾಕ್ಬಿಡ್ತಾನೆ. ಆ ಮೋಟಾರ್ ಅದೇ ಇರುತ್ತೆ, ಮೋಟಾರ್ ಹೊಸ್ದೇನಾಗಲ್ಲ. ಮೋಟಾರ್ ಕೆಟ್ಟರೆ ನಾವು ರಿಪೇರಿ ಮಾಡ್ಕೊಳ್ಳಬೇಕು. ಸೊ ಮೋಟಾರ್ ಏನು ಹೊಸ್ದಾಕಲ್ಲ. ಸೊ ಈ ಒಂದು ಬೆಲ್ಟನ್ನು ಹೊಸ್ದಾಕ್ಬಿಟ್ಟು ಎಲ್ಲ ಪಾರ್ಟ್ಸನ್ನು ರಿಮೂವ್ ಮಾಡಿ ಮತ್ತೆ ಅದನ್ನು ಜೋಡಿಸ್ತಾನೆ, ಮತ್ತೆ ಜೋಡಣೆ ಮಾಡ್ತಾನೆ. ಜೋಡಿ ಎಲ್ಲ ಕ್ಲೀನಾಗಿ ಪಾ ಎಲ್ಲ ವೀಲ್ಸ್ ಎಲ್ಲೆಲ್ಲಿರ್ತವೋ ಅಲ್ಲಿ ಜೋಡಣೆ ಮಾಡ್ತಾನೆ. ಎಲ್ಲ ಲೂಸಾಗಿ ಬಂದ್ಬಿಟ್ಟಿರ್ತವೆ. ಸೊ ಆವಾಗ ಮತ್ತೆ ಮರುಸ್ಥಾಪನೆ ಮಾಡ್ತಾನೆ. ಸೊ ಆ ಒಂದು ಸಮಯದಲ್ಲಿ ಎಲ್ಲ ಪಾರ್ಟ್ಸ್ಗೂ ಗ್ರೀಸ್ ಹಚ್ತಾನೆ. ಸೊ ಸರ್ವಿಸ್ ಮ್ಯಾನ್ ಸರ್ವಿಸ್ ಮ್ಯಾನ್ಗೂ ಸಹ ಒಂದು ಸಾವಿರದಿಂದ ಸಾವಿರದ ಮುನ್ನೂರು ಐನೂರು ರೂಪಾಯಿ ಕೊಡಬೇಕಾಗುತ್ತೆ ಸರ್ವಿಸ್ ಮ್ಯಾನ್ ಅಂದಾಗ. ಸೊ ಅದೊಂದು ನಿರ್ವಹಣೆ ಇರ್ತದೆ. ಈ ಒಂದು ಮೇವು ಕತ್ತರಿಸುವ ಯಂತ್ರ ಸಬ್ಸಿಡಿಯಲ್ಲೂ ಸಹ ಸಿಗ್ತದೆ. ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ನೀವು ಮೇವು ಕತ್ತರಿಸುವ ಯಂತ್ರವನ್ನು ಸಹ ತಗೊಬರ್ಬೋದು. ಈ ಒಂದು ಪ್ರೈವೇಟಲ್ಲೂ ಸಹ ಸಿಗ್ತದೆ. ಸೊ ಸಬ್ಸಿಡಿ ಮೂಲಕನೂ ತಗೊಬರ್ಬೋದು. ಈ ಒಂದು ಮೇವು ಕತ್ತರಿಸುವಂತಹ ಯಂತ್ರವನ್ನು ನಿರ್ವಹಿಸುವಾಗ ಈ ರೀತಿ ಎಲ್ಲ ಸಮಸ್ಯೆಗಳು ಬರ್ತವೆ, ಇನ್ನೂ ಹಲವಾರು ಸಮಸ್ಯೆಗಳು ಬರ್ತವೆ. ಸೊ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಈ ಒಂದು ವಿಡಿಯೋ ಮೂಲಕ ಆ ಹೊಸ ಯುವ ರೈತರಿಗೆ ಮತ್ತು ಹೊಸ ರೈತರಿಗೆ ತುಂಬಾ ವಿಷಯ ಹಂಚ್ಕೊಂಡಿದ್ದೀನಿ ಅಂತ ನನ್ನ ಭಾವನೆ. ಈ ಒಂದು ಗ್ರೀಸನ್ನು ಸಹ ನೀವು ಹೊಸದ ಒಂದು ಹೊಸ ಕಂಪನಿ ಗ್ರೀಸೇ ತೊಗೊಂಬಂದು, ಅಂದರೆ ಎಮ್ ಆರ್ ಪಿ ರೇಟ್ ಕೊಟ್ಟು ಆ ತೊಗೊಂಬರೋದಂಥದ್ದು ಏನಿಲ್ಲ. ಸೊ ಇದು ಗ್ರೀಸ್ ಅಂತಕ್ಕಂಥದ್ದು, ಆಯಿಲ್ ಅಂತಕ್ಕಂಥದ್ದು ಮಾರ್ತಾ ಇರ್ತಾರೆ. ಲೂಸ್ ಆಯಿಲು, ಲೂಸ್ ಗ್ರೀಸು ಅಂತ ಇವೆಲ್ಲ ಮಾರ್ತಾ ಇರ್ತಾರೆ. ಆ ಕಡಿಮೆ ಬೆಲೆಗೆ ಕೊಟ್ಟು ಸಹ ನೀವು ತೊಗೊಂಬಂದು ಇದನ್ನು ನಿರ್ವಹಿಸ್ಬೋದು. ಅತಿ ಹೆಚ್ಚಾಗಿ ಏನು ಹೆಚ್ಚಿನ ಬೆಲೆ ಎಮ್ ಆರ್ ಪಿ ರೇಟ್ ಕೊಟ್ಟು ತೊಗೊಂಬಂದು ಅಂತ ಆ ಥರ ಏನು ಎಕ್ಸ್ಪೆಕ್ಟ್ ಮಾಡಲ್ಲ. ಒಳ್ಳೆ ಮೆಷಿನ್ ಇದು. ಓಕೆ, ಸೊ ಈ ಒಂದು chop cutter ಮೆಷಿನಿಂದ ಅನುಕೂಲಗಳೇ ಇದ್ದಾವೆ. ಕೆಲವ್ರಿಗೆ ಇಷ್ಟ ಆಗಲ್ಲ ಮೆಷಿನ್ನು ಹಳೆ ಪದ್ಧತಿಯಲ್ಲಿ. ಇದು ಯಂತ್ರ ಯಂತ್ರಜ್ಞಾನ ತಂತ್ರಜ್ಞಾನ ಬೆಳೆದಷ್ಟು ಯಂತ್ರ ಅನುಕೂಲಗಳು ಜಾಸ್ತಿನೇ ಇರ್ತವೆ. ಸಮ ಅನನುಕೂಲಗಳು ಇದ್ರೂ ಯಾವಾಗ ಅನುಕೂಲಗಳು ಜಾಸ್ತಿ ಇದ್ದಾವೋ ಆಗ ನಾವು ಬಳಸುವುದರಲ್ಲಿ ತಪ್ಪೇನಿಲ್ಲ. ಸೊ ಯಂತ್ರದಿಂದನೂ ಸಹ ನಮಗೆ ಈ ಒಂದು ಶೀಪ್ ಶೆಡ್ಡು, ಈ ಒಂದು ಶೀಪ್ ಫಾರ್ಮು, ಗೋಟ್ ಫಾರ್ಮು ಅಥವಾ ನಮ್ಮ ಒಂದು ಕೌಸ್ಗೆ ಎಲ್ಲನೂ ಈ ಒಂದು ಕತ್ತರಿಸಿ ಮೇವು ಕೊಡೋದ್ರಿಂದ ತುಂಬಾ ತುಂಬಾ ನಮಗೆ ಅನುಕೂಲನೇ ಜಾಸ್ತಿ. ಸೊ ಹೀಗಾಗಿ ಈ ಒಂದು ಮೇವು ಕತ್ತರಿಸುವ ಯಂತ್ರ ಯಂತ್ರವನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಿಸಿ ಲಾಭದಾಯಕವಾಗಿ ಕೃಷಿಕರು ಮುಂದುವರಿಯಲಿ ಅಂತಕ್ಕಂಥದ್ದು ನನ್ನ ಒಂದು ಅನಿಸಿಕೆ, ಅಭಿಪ್ರಾಯ.